Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಇವತ್ತು ನಾವೇನು ಮಾಡಿದ್ದೀವಿ, ಹುಲ್ಯಾಳನ್ನು ಗ್ರಾಮ ಕೊಟ್ಟಿದ್ದೀವಿ. ಸೊ ಆ ರೈತರ ಹತ್ರ ನಾನು ಹೋಗ್ತೀನಿ. ಸ್ವಾಮಿಗಳು ನಮಸ್ಕಾರ ರೀ.
ನಮಸ್ಕಾರ ರೀ ಸರ್, ನಮಸ್ಕಾರ.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ರಿ ಸ್ವಾಮಿಗಳು.
ಗಿರ್ಮಲ್ಲಯ್ಯ ನೀಲ್ಕಂಠಯ್ಯ ಕನ್ನೊಳ್ಳಿ ಸರ್ ನಮ್ಮ ಹೆಸರು ರೀ. ನಾವು ಮುತ್ತೂರವ್ರಿ, ಇಲ್ಲಿ ಹುಲ್ಯಾಗ ಜಮೀನು ತೊಗೊಂಡಿದೀವಿ ರೀ.
ಹಾಂ ಹಾಂ ಹಾಂ
ಈಗ ಸಾಹೇಬ್ರ ಇದಕ್ಕೆ ಔಷಧ ಕೊಟ್ಟಾರ್ರಿ. ಅದ್ರ ಪ್ರಕಾರ ಅವ್ರು ಹೇಳಿದ ಪ್ರಕಾರ ನಾವು ಔಷಧ ಮಾಡಿದೀವಿ ಸರ್ ಇದಕ್ಕೆ.
ಸ್ವಾಮಿಗಳ, ನೀವು ಫಸ್ಟ್ ಇದನ್ನ ವಿಕ್ಟ್ರಿ ಅನ್ನುವಂಥ ಪ್ರಾಡಕ್ಟ್ ಅಂತ ತಗೊಂಡಿರಿ.
ಹ್ಞೂ ರೀ.
ಮೊದಲನೇ ಪ್ರಾಡಕ್ಟ್ ಸಾಯಿಲ್ ಕೇರ್ ಹಾಕಿರಲ್ಲ, ಹೆಂಗೆ ಅನಿಸ್ತು ನಿಮ್ಗೆ ರಿಸಲ್ಟ್?
ಚಲೋ ಐತ್ರಿ ಸರ್.
ನಿಮಗೆ ಇದ್ರದ್ದು ಒಂದು ಒಪಿನಿಯನ್ ಹೆಂಗೆ ಅನಿಸ್ತದೆ ಸರ್ ಇದಕ್ಕೆ ಮತ್ತು ಆಮೇಲೆ ಆರ್ಗ್ಯಾನಿಕ್ಕಿಗೆ ಮತ್ತು ಕೆಮಿಕಲ್ಸಿಗೆ ಏನು ಡಿಫ್ರೆನ್ಸ್?
ಇದು ಸರ, ಅದನ್ನು 1 ಎಕರೆ 10 ಗುಂಟೆ ಮಾಡಿದೀವಿ ರೀ, ರಸಾಯನ ಗೊಬ್ಬರದ್ರಿ. ಮುಂದೆ ನಿಮ್ಮ ಔಷಧ ಕೊಟ್ಟದ್ದು ಇದನ್ನು ಔಷಧ 1 ಎಕರೆ ಮಾಡಿದೀವಿ ರೀ. ಇದು ಬರ ಅನ್ಸೈತ್ರಿ ನಮಗೆ.
ಯಾವ ರೀತಿ ನಿಮ್ಗೆ ಚಲೋ ಅನಿಸ್ತದೆ ಸರ್ ಇದು?
ಇದು ನಮ್ಗೆ ಔಷಧ ಪಾಡ ಅನ್ಸೈತ್ರಿ ಸರ್.
ಹಾಂ ಹಾಂ ಹೌದಾ?
ಹ್ಞೂ ರೀ, ಖರ್ಚು ಕಡಿಮೆ ರೀ. ಮತ್ತು ನಿಮ್ದು ಔಷಧಕ್ಕೆ ಏನು ಹೆಸರು ಇಡಂಗಿಲ್ಲ ರೀ.
ಹಾಂ ಹಾಂ. ಸೊ ಲೀಡರ್ಸ್ ನೋಡ್ಬೋದು, ಇವತ್ತು ರೈತರ ಮನದಾಳ ಮಾತು ಏನಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಇದಕ್ಕೆ ಒಂದು ಕಾಳು ಗೊಬ್ಬರ ಹಾಕದೇ ಬೆಳೆಸಿರುವಂತಹ ಒಂದು ಆರ್ಗ್ಯಾನಿಕ್ ಮೇಲೆ, ಅದು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ನೋಡ್ತಾ ಇರ್ಬೋದು. ಸ್ವಾಮಿಗಳು, ಇದು ಈಗ ಕಬ್ಬು ಹಾಕಿರಲ್ಲ, ಮರಿ ಯಾವ ರೀತಿ ಹೊಡೆದೈತಿ, ನಿಮಗೆ ಹೆಂಗೆ ಅನಿಸ್ತೈತಿ?
ಸರ, ಮರಿ ಗೊಬ್ಬರ ನಾವು ಔಷಧ ಹೊಡೆದದ್ದು ಪರ್ಕ್ ಐತ್ರಿ. ಮರಿ ಮಾತ್ರ ಕಿಲ್ಲಿದ ನೋಡ್ರಿ ಸರ್. ಈ ನಮೂನಿ ಮರಿ ಹೊಡೆದಾವ್ರಿ. ಇಲ್ಲ ನೋಡ್ರಿ, ಈ ನಮೂನಿ ಮರಿ ಹೊಡೆದೈತ್ರಿ. ಮೊನ್ನೆ ನೀವು ಔಷಧ ಹೇಳಿದ ಮ್ಯಾಲ ಬಿಟ್ಟ ಮ್ಯಾಲ ಕಿಂಗ್ ಹೊಡೆದಾವ್ರಿ.
ಯಾವ ರೀತಿ?
ಹಾಂ, ಈ ರೀತಿ ಮರಿ ಹೊಡೆದಾವ್ ನೋಡ್ರಿ.
ಹಾಂ ಹಾಂ ಹಾಂ
ಎಲ್ಲ ಕಡೆ ಮರಿ ಫುಲ್ ಐತ್ರಿ ಸರ್. ಮರಿ.
ಹೌದಾ?
ಹಾಂ ರೀ, ಏಕ ಮರಿ ಅಂದ್ರೆ ಸಾಕಾಟೈತ್ರಿ.
ಹಾಂ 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 ಈಗ ಎಷ್ಟೆಷ್ಟು ಗಣಿಕೆ ತೋರಿಸ್ತೀರೇನ್ರಿ ಸ್ವಾಮಿಗಳ?
ಸರ, ಗಣಿಕ್ ರೀ 1 ರೀ, 2 ರೀ, 3 ರೀ, 4 ರೀ, 5 ರೀ, 6 ರೀ, 7 ರೀ, 8 ರೀ, 9, 10, 11, 12, 13 ಗಣಿಕೆ ಐತ್ರಿ ಸರ್. 13, 14 ಗಣಿಕೆ ಐತಿ ನೋಡ್ರಿ.
13, 14 ಗಣಿಕೆ ಸ್ವಾಮಿಗಳ.
ಸರ್.
ಎಷ್ಟು ತಿಂಗಳ ಆತ್ರಿ ಪ್ರಾಡಕ್ಟ್ ಹಾಕಾಕತ್ತಿ?
ಹಾಕಾಕ ಐತಿ ಒಂದು 3 ತಿಂಗಳ ಮೇಲೆ ಆತ್ರಿ ಸರ್ ಈಗ.
3 ತಿಂಗಳ ಅಥವಾ 4 ತಿಂಗಳ ಆಗಿರ್ಬೋದು.
ತಿಂಗಳಿಗೆ ಬತ್ರಿ ಸರ್.
4 ತಿಂಗಳ 4 ತಿಂಗಳ ಕಬ್ಬಿದು.
ಹ್ಞೂ ರೀ ಸರ್.
14 ಗಣಿಕೆ ಐತಿ.
ಹ್ಞೂ ರೀ, ಖುಷಿ ಅನ್ಸೈತ್ರಿ sir.
ನಿಮ್ಗೆ ಖುಷಿ ಅನ್ಸುತ್ತಾ? Okay, thank you sir.
ಹ್ಞೂ,
ಯಾಕಂದ್ರೆ ಇದೇ ರೀತಿ ಪ್ರಾಡಕ್ಟನ್ನು ಯೂಸ್ ಮಾಡ್ರಿ, ಇನ್ನೊಬ್ಬ ರೈತರಿಗೆ ಹೇಳ್ಬೋದಲ್ರಿ?
ಹೇಳ್ತೀವ್ರಲ್ಲ ಸರ್.
ಹಾಂ ಹಾಂ ನಿಮಗೆ ಹೇಗೆ ಅನಿಸ್ತೈತಿ, ಖುಷಿ ಆಗುತ್ತಿಲ್ರಿ?
ಹಾಂ, ಅಗದಿ ಖುಷಿ ರೀ ಸರ್.
ಹಾಂ ಹಾಂ ಈಗ ಉಳ್ಕಿದ ರೈತರಿಗೆ ಯಾವ ರೀತಿ ನೀವು ಈ ಒಂದು ವಿಡಿಯೋ ಮೂಲಕ ಹೇಳಕ್ ಇಷ್ಟಪಡ್ತೀರಿ?
ಅಗದಿ ಅವು ನಮ್ಮ ನಂಗ್ರಿ.
ವಿಡಿಯೋದಾಗ ಯಾವ ರೀತಿ ಹೇಳ್ತೀರಿ ಬೇರೆದವ್ರಿಗೆ?
ಬೇರೆದವ್ರು ಸರ್, ನಾವು ಹಿಂಗರೆ ಔಷಧ ತೊಗೊಂಡಿದ್ರಿ ಸಾಹೇಬ್ರ ಕಡೆ ರೀ. ಮತ್ತು 4 ತಿಂಗಳು ಆತ್ರಿ, 15 14 ಗಣಿಕೆ ಐತ್ರಿ. ಮತ್ತು ಈ ರೀತಿ ನೀವು ಮಾಡ್ರಪ್ಪ, ನಿಮ್ಗೆ ಚಲೋ ಆಗತ್ತೆ ಅಂತ ಹೇಳ್ತೀವಿ ರೀ.
Okay, thank you sir, thank you.
ನಮಸ್ಕಾರ. ಹಿಂಗೆ ಇದ್ರ ಮೇಲೆ ಭಾಳ ಚಲೋ ಐತ್ರಿ ಅದು. ಅದು ಅವು ಇವಂದು ಪರಿಚಯ ಅಂತ ಫೇಲ್ ಆಗೈತ್ರಿ ಸರ್ ನಾವು.